ಜೈ ಹಿಂದ್. ಸೊ ಇವತ್ತಿನ ಕ್ಲಾಸಲ್ಲಿ ಏನು ಮಾಡೋಣ ಅಂದ್ರೆ TA exams ಬಗ್ಗೆ ಫುಲ್ ಡೀಟೇಲ್ ಆಗಿ ಜೋನಲ್ ವೈಸ್ ಎಷ್ಟು ವೇಕೆನ್ಸಿ ಇದಾವ, ಏನೇನು ಇದಾವ ಅನ್ನೋದನ್ನು ನಾವು ಡಿಸ್ಕಷನ್ ಮಾಡೋಣ. ಸೊ ಅದ್ರ ಜೊತೆಗೆ ಬೇರೆ ಬೇರೆ ಎಕ್ಸಾಮ್ಸ್ಗಳು ಕಾಲ್ಫಾರ್ಮ್ ಯಾವ್ಯಾವ ಆಗುತ್ತೆ, ಎಲ್ಲ ಜಾಬ್ ನೋಟಿಫಿಕೇಶನ್ ಬಗ್ಗೆ ನಾನು ಇದರಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಆಮೇಲೆ ಎಲ್ರಿಗೂ ಶೇರ್ ಮಾಡ್ರಿ, ಆಮೇಲೆ ಕೋರ್ಸಸ್ಗಳನ್ನು ಕೂಡ ನಾನು ಕಂಪ್ಲೀಟ್ ಮಾಡ್ಕೊಡ್ತೀನಿ. ಇವಾಗ ನೋಡ್ರಿ, TA course ಬಗ್ಗೆ ಇದು ಆಲ್ಮೋಸ್ಟ್ GD question paper ಹೆಂಗಿರುತ್ತೆ ಅಂದ್ರೆ Agniveer army GD question paper ಹೆಂಗಿರುತ್ತೆ, ಟೆಕ್ನಿಕಲ್ಲು, ಆಮೇಲೆ ಟ್ರೇಡ್ಸ್ ಮ್ಯಾನು, ಕ್ಲರ್ಕು ಯಾವ ಥರ ಇರ್ತಾವಲ್ಲ ಸೇಮ್ ಅದೇ ಥರ ಎಕ್ಸಾಕ್ಟ್ಲಿ TA ಎಕ್ಸಾಮ್ಸಲ್ಲೂ GD, tradesman, clerk ಎಲ್ಲಾನು ಸೇಮ್ ಇರ್ತಾವ. ಸೊ ಅದಕ್ಕೋಸ್ಕರ ನಾನು ವಿಡಿಯೋಸ್ಗಳನ್ನ ಕೂಡ ನಿಮ್ಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಇವಾಗ TA army ಅಂತಂದು ಹೇಳ್ಬಿಟ್ಟು, ಅಗ್ನಿವೀರ್ ಅದಂದ್ರೆ TA territorial ಎಕ್ಸಾಮ್ಸ್ಗೆ. ಆ ಎಲ್ಲ ವಿಡಿಯೋಸ್ಗಳನ್ನ ನೋಡ್ರಿ. ನಾನು ಮ್ಯಾಥಮೆಟಿಕ್ಸು, ಅದಾದ ನಂತರ ನೆಕ್ಸ್ಟು GK, ಆಮೇಲೆ ಸೈನ್ಸು ಏನೇನು ಬರುತ್ತಲ್ಲ ಎಲ್ಲ ವಿಡಿಯೋಸ್ಗಳನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ TA ಒಳಗಡೆ. ಟೋಟಲ್ TA ಒಳಗಡೆ ನಾನು ಇಲ್ಲಿಂದ ಇವತ್ತಿಂದ 40ರಿಂದ 50 ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ನೀವು ಎಲ್ಲನೂ ಕರೆಕ್ಟಾಗಿ ನೋಡಿಕೊಂಡು ಸೆಗ್ರಿಗೇಟ್ ಮಾಡಿಕೊಂಡು ಸ್ಟಡಿ ಮಾಡಬೇಕು. ಆಮೇಲೆ ಜಾಬ್ ನೋಟಿಫಿಕೇಶನ್, ಪ್ರತಿಯೊಂದು ಜಾಬ್ ನೋಟಿಫಿಕೇಶನ್ ಬಗ್ಗೆ ಹೇಳ್ತೀನಿ. ಆಲ್ರೆಡಿ ITBP ಹೇಳಿದ್ದೀನಿ, ಆಮೇಲೆ ನೆಕ್ಸ್ಟ್ ಇನ್ನೊಂದು ಯಾವುದು ಹೇಳಿದ್ದೀನಿ, ಆಫ್ಕಾಟ್ ಏರ್ ಫೋರ್ಸ್ ಬಗ್ಗೆ ಹೇಳಿದ್ದೀನಿ. ಇವತ್ತು ಮತ್ತೆ ನಾನು ಬೇರೆ ಬೇರೆ ಆರ್ಮಿಯಲ್ಲಿ ಮತ್ತು ನೇವಿಯಲ್ಲಿ ಯಾವ್ಯಾವ ಜಾಬ್ಗಳು ಬಂದವು ಅಂತಂದು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ನೋಡ್ರಿ, TA zonal wise ಅಂತ ಬಂದಾಗ ನಿಮಗೆ ನೋಡ್ರಿ, ಗುಜರಾತ್, ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ ಅಂತಂದು ಹೇಳಿ, ಆಂಧ್ರ ಪ್ರದೇಶ, ತೆಲಂಗಾಣ, ಗೋವಾ, ಈ ಯೂನಿಟ್ಗಳಿಗೆ ಎಲ್ಲ ಟೋಟಲ್ ಏನದಾವಲ್ಲ ಇದನ್ನೆಲ್ಲ ಸೇರ್ಬಿಟ್ಟು ನಮ್ಗೆ ಎಷ್ಟು ವೇಕೆನ್ಸಿ ಇದಾವ ಅಂದ್ರೆ 774 ವೇಕೆನ್ಸಿ ಅದಾವ. ಎಲ್ಲ ಕಡೆ ಅವ್ರದ್ದೇ ಆಗ್ಬೇಕಂತಲ್ಲ, ನೀವು ಓನ್ಲಿ ಕರ್ನಾಟಕದವರೇ ಎಲ್ಲರೂ ಸೇರ್ಬೋದು. 774 ಜನ ಕರ್ನಾಟಕದವರೇ ಏನಪ್ಪಾ ಅಂದ್ರೆ ಜಾಯ್ನ್ ಆಗ್ಬೋದು. ಬಟ್ ಆದ್ರೆ ನಿಮ್ದು ಸ್ಕೋರ್ ಜಾಸ್ತಿ ಆಗಬೇಕು, ಎಕ್ಸಾಮ್ಸ್ ಅಲ್ಲಿ ಸ್ಕೋರ್ ಜಾಸ್ತಿ ಆಗಬೇಕು. ಯಾವ ತರ ಸ್ಕೋರ್ ಮಾಡ್ಬೇಕು ಅನ್ನೋದನ್ನ ನಾನು ವಿಡಿಯೋಸ್ಗಳಲ್ಲಿ ಹೇಳ್ಕೊಡ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ. ಆಮೇಲೆ ನಾನು ಟೆಲಿಗ್ರಾಮ್ ಗ್ರೂಪ್ ಅನ್ನ ಹಾಕಿರ್ತೀನಿ. ಟೆಲಿಗ್ರಾಮ್ ಗ್ರೂಪ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಟೆಲಿಗ್ರಾಮ್ ಗ್ರೂಪ್ ಇರುತ್ತೆ, ಅದಕ್ಕೆ ಎಲ್ಲರೂ ಜಾಯ್ನ್ ಆಗಿ. ನೋಡ್ರಿ, GDಗೆ ಎಷ್ಟಿದಾವು? 566 ಅದಾವು. ಹೇರ್ ಡ್ರೆಸ್ಸರ್ಗೆ, ಚೆಫ್ಗೆ, ಆಮೇಲೆ ಕುಕ್ ಮೆಸ್ಗೆ, ಕ್ಲರ್ಕ್ಗೆ, ಆಮೇಲೆ ER ಅಂತಂದೇಳಿ, ಚೆಫ್ ಸ್ಪೆಷಲ್ಲು, ಆಮೇಲೆ ಆರ್ಟಿಸನ್ ಮೆಟಲರ್ಜಿ ಅವರಿಗೆ, ಈ ತರ ಏನಂತಂದ್ ಹೇಳಿದ್ರೆ ಟೋಟಲ್ ಆಗಿ 774 ಇದಾವೆ. ತುಂಬಾ ಡೀಟೇಲ್ ಆಗಿ ಇದ್ರ ಬಗ್ಗೆ ಬೇಡ, ನಮ್ಗೆ ಇಷ್ಟು ವೇಕೆನ್ಸಿ ಇದಾವೆ ಅಂತಂದ ಹೇಳಿ ಗೊತ್ತಾಯ್ತು. ಯಾವ ತರ ಸ್ಟಡಿ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಬೇರೆ ವಿಡಿಯೋಸ್ಗಳಲ್ಲಿ TA course ಅಂತಂದು ಏನೈತಲ್ಲ, ಸೊ ಅದ್ರಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ ಯಾವ ತರ ಅಂತಂದು ಹೇಳಿದ್ರೆ, ಇವಾಗ ಜನರಲ್ ಡ್ಯೂಟಿ ಮತ್ತು ಟ್ರೇಡ್ಸ್ ಮೆನ್ ಅವ್ರಿಗೆ, ಇವನ್ ಅಗ್ನಿವೀರ GDದವ್ರಿಗೂ ಸೇಮ್ ಇರುತ್ತೆ ಇದೇ ಪ್ಯಾಟರ್ನ್. ಜನರಲ್ ನಾಲೆಜ್ ಕ್ವಶನ್ಸ್ಗಳು 20 ಇರ್ತಾವ, ಆಮೇಲೆ ಜನರಲ್ ಸೈನ್ಸ್ 20 ಇರ್ತಾವ, ಅದು ಸಾರಿ 15 ಇರ್ತಾವ, ಆಮೇಲೆ Maths 15 ಇರ್ತಾವ. ಈ ಜನರಲ್ ನಾಲೆಜ್ಗೆ ಏನ್ ಬೇಕು ಆ ಕ್ಲಾಸಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ, ಜನರಲ್ ಸೈನ್ಸ್ ಸಪ್ರೇಟ್ ಆಗಿ ಅಪ್ಲೋಡ್ ಮಾಡ್ತೀನಿ, ಆಮೇಲೆ Maths ಸಪ್ರೇಟ್ ಅಪ್ಲೋಡ್ ಮಾಡ್ತೀನಿ. ನೋಡ್ರಿ, Maths ಅಲ್ಲಿ ಯಾವ್ಯಾವ ಕ್ವಶನ್ಸ್ಗಳು ಬರ್ತಾವ GD ಒಳಗಡೆ ಎಲ್ಲಾನು ಸೆಗ್ರಿಗೇಟ್ ಮಾಡ್ಕೊಂಡು Maths ಟೋಟಲ್ ಆಗಿ ನಾನು 20 ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ ಪ್ರಾಪರ್ ಆಗಿ.
ಜನರಲ್ ನಾಲೆಜ್, ಸೈನ್ಸ್ ಕೂಡ ಅದೇ ತರ. ನಿಮ್ಗೆ ಟೋಟಲ್ ಕ್ವಶನ್ಸ್ ಎಷ್ಟಿರ್ತಾವ ಅಂದ್ರ ಇಲ್ಲಿ 50 ಕ್ವಶನ್ಸ್ಗಳಿರ್ತಾವ, ಟೋಟಲ್ ಮಾರ್ಕ್ಸ್ 100 ಇರ್ತಾವ. ನಿಮ್ಗೆ ಪಾಸಿಂಗ್ ಮಾರ್ಕ್ಸ್ 32 ಅಂತ ಕೊಟ್ಟಿದಾರೆ. ಅಂದ್ರೆ ನಿಮ್ಗೆ ಚೆಕ್ ಮಾಡ್ಬೇಕು ಅಂತಂದ್ ಹೇಳಿದ್ರೆ ನೀವು ಅಟ್ಲೀಸ್ಟ್ 32 ಮಾರ್ಕ್ಸ್ ಆದ್ರೂ ತೆಗಿಬೇಕು. ಇದಕ್ಕಿಂತ ಕಡಿಮೆ ತೆಗೆದ್ರೆ ಅಂತಂದ್ ಹೇಳಿದ್ರೆ ನಿಮ್ದು ಫಾರ್ಮ್ ನೆಕ್ಸ್ಟ್ ಅಂದ್ರೆ ಚೆಕ್ ಆಗಂಗಿಲ್ಲ. ಆಮೇಲೆ ನೆಕ್ಸ್ಟ್ ನಮ್ದು ಮೆರಿಟ್ ಅಲ್ಲಿ ಸರ್, ಮೆರಿಟ್ ಲಿಸ್ಟ್ ಅಲ್ಲಿ ನಮ್ದೇ ಹೆಸರು ಬರ್ಬೇಕ್ರಿ. ಗುಜರಾತು, ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲಾರನು ಸೈಡ್ ಹೋಗೋದ್ಬಿಟ್ಟು ನಮ್ಮ ಹೆಸರುಗಳಷ್ಟೇ ಮೇಲ್ಗಡೆ ಬರ್ಬೇಕು ಅಂತಂದ್ ಹೇಳಿದ್ರೆ ನೀವು ಸ್ಕೋರ್ ಜಾಸ್ತಿ ಮಾಡ್ಬೇಕು. ಸ್ಕೋರ್ ಎಷ್ಟು ಮಾಡ್ಬೇಕು? ಆಲ್ಮೋಸ್ಟ್ ಟೋಟಲ್ 50 ಕ್ವಶನ್ಸ್ಗೆ 35ರಿಂದ 40 ಕ್ವಶನ್ಸ್ ಆದ್ರೂ ಟಚ್ ಮಾಡ್ಬೇಕು ಎಕ್ಸಾಕ್ಟ್ಲಿ ಕರೆಕ್ಟ್ ಆಗಿ. ಸೊ ಇದಕ್ಕಿಂತ ಸ್ಕೋರ್ 40 ಮೇಲೆ ಮಾಡ್ರಿ ಅಂತಂದ್ ಹೇಳಿದ್ರೆ ನೋ ಪ್ರಾಬ್ಲಮ್, 40 ಮೇಲೆ ಸ್ಕೋರ್ ಮಾಡ್ಬೇಕು ನೀವು. ಆಮೇಲೆ ನಿಮ್ದು ಫಿಸಿಕಲ್ ಅಲ್ಲಿ ಸ್ಕೋರ್ ಆಗಿರುತ್ತೆ, ಎಲ್ಲ ಸೇರಿಸ್ಬಿಟ್ಟು ನಿಮ್ದೇನು ಮೆರಿಟ್ ಲಿಸ್ಟ್ ಅಲ್ಲಿ ಹೆಸರು ಬರುತ್ತೆ. ಕ್ಲಿಯರ್ ಎಲ್ರಿಗೂ? ಸೊ ಅದೇನಾಯ್ತು ಅಂತಂತ ಹೇಳಿದ್ರೆ ನಮ್ಗೆ ಜನರಲ್ ಟ್ರೇಡ್ಸ್ ಮೆನ್ ಮತ್ತು ಜನರಲ್ ಡ್ಯೂಟಿದವ್ರಿಗಾಯ್ತು. ಇದು ನೋಡ್ರಿ ನೆಕ್ಸ್ಟ್ ಕ್ಲರ್ಕ್ ಎಕ್ಸಾಮ್ದವ್ರಿಗೆ. ಆಮೇಲೆ ನೆಕ್ಸ್ಟ್ ಇದು ನೋಡ್ರಿ, ಜನರಲ್ ನಾಲೆಜ್ 5 ಕ್ವಶನ್ಸ್ಗಳು, ಜನರಲ್ ಸೈನ್ಸ್ 5 ಕ್ವಶನ್ಸ್ಗಳು, Maths 10 ಕ್ವಶನ್ಸ್ಗಳು, ಕಂಪ್ಯೂಟರ್ ಸೈನ್ಸ್, ಆಮೇಲೆ ಜನರಲ್ ಇಂಗ್ಲೀಷ್. ಈ ಜನರಲ್ ಇಂಗ್ಲೀಷ್ ನೀವು ಯಾರು ಟ್ರೈ ಮಾಡಾಕತ್ತೀರಿ ಇವಾಗ, ಜನರಲ್ ಇಂಗ್ಲೀಷು ಏನೈತಲ್ಲ, ನೀವ್ ಏನ್ ಮಾಡ್ರಿ ಅಂತಂದ್ ಹೇಳಿದ್ರ SSC GD English classes ನಾನು ಏನ್ ಮಾಡಾಕತ್ತನಲ್ಲ ಒಂದ್ಸರಿ ನೋಡ್ಕೊಂಡ್ಬಿಡ್ರಿ ಅಷ್ಟ. ಅದನ್ನೇನಂದ್ರೆ ನೀವು ನೋಡ್ಕೊಬೇಕು. ಆಮೇಲೆ ಉಳ್ದಿದ್ದು ಏನೈತಲ್ಲ ಇದನ್ನ ನಾನು TA course ಏನೈತಲ್ಲ ಅದ್ರಲ್ಲೇ ನೀವು ಅದನ್ನ ನೋಡ್ಕೊಬಹುದು. ಜನರಲ್ ಇಂಗ್ಲೀಷು ಕೂಡ ನಾನು ಸಪ್ರೇಟ್ ಆಗಿ ಬೇರೆ ಟೈಮಲ್ಲಿ ಮಾಡಾಕ್ತೀನಿ, ಇವಾಗ ಟೈಮ್ ಇಲ್ಲ ನಿಮ್ಗೆ. ಸೊ ಅವು ವಿಡಿಯೋಸ್ಗಳನ್ನ ನೋಡ್ಕೊಳ್ರಿ. ನಿಮಗೂ ಟೋಟಲ್ ಆಗಿ 50 ಕ್ವಶನ್ಸ್ಗಳು ಇರ್ತಾವ, 100 ಮಾರ್ಕ್ಸ್ ಇರುತ್ತೆ. ಇಲ್ಲಿ ಈಚ್ ಪಾರ್ಟ್ ಅಲ್ಲಿ ನಿಮ್ದೇನಂತಂದ್ ಹೇಳಿದ್ರೆ ಜನರಲ್ ಇಂಗ್ಲೀಷಲ್ಲಿ 20 ಮಾರ್ಕ್ಸ್ ತೆಗಿಲೇಬೇಕು. ಆಮೇಲೆ ಉಳ್ದಿದ್ದೆಲ್ಲ ಸೇರಿಸ್ಬಿಟ್ಟು general knowledge, science, maths, computer science ಬಿಟ್ಟು 20 ಮಾರ್ಕ್ಸ್ ತೆಗಿಬೇಕು. ಅವಾಗ ನಿಮ್ದು ಕ್ವಶನ್ ಪೇಪರ್ಗಳು ಟಚ್ ಅಂದ್ರೆ ಚೆಕ್ ಮಾಡ್ತಾರೆ. ಇದಕ್ಕಿಂತ ಕಡಿಮೆ ತೆಗೆದ್ರೆ ಅಂದ್ರೆ ಸೈಡ್ ಫೇಲ್ ಅಂತಂದ್ ಹೇಳಿ ತೆಗೆದಿಡ್ತಾರೆ ಅಷ್ಟೇ. ಆಮೇಲೆ ನಿಮ್ಗೂ ಕೂಡ ಮೆರಿಟ್ ಲಿಸ್ಟ್ ಅಲ್ಲಿ ಹೆಸರು ಬರ್ಬೇಕಂದ್ರೆ ಏನ್ ಮಾಡ್ಬೇಕು, ನೀವು ಕೂಡ ಸ್ಕೋರ್ ಮಾಡ್ಬೇಕು. ಅದನ್ನೆಲ್ಲ ನಾನು ಹೇಳ್ಕೊಡ್ತೀನಿ ಯಾವ ತರ ಮಾಡ್ಬೇಕು ಅಂತ. ಆಮೇಲೆ ನೆಕ್ಸ್ಟ್ ಸಿಂಪಲ್ ಆಗಿ ಒಂದು ಸಿಲೆಬಸ್ ಅನ್ನ ನಾನು ನಿಮ್ ಜೊತೆ ಡಿಸ್ಕಷನ್ ಮಾಡ್ತೀನಿ, ನಿಮ್ಗೂ ಕೂಡ ಗೊತ್ತಾಗ್ಬೇಕು. ಇದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ರಿ. ನೋಡ್ರಿ, ಜನರಲ್ ನಾಲೆಜ್ ಅಲ್ಲಿ ನಿಮ್ಗೆ ಸಾಯಿಲ್ಸ್ ಬಗ್ಗೆ ಕೇಳ್ತಾರ. ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಮಣ್ಣಿನ ಟೈಪ್ ಯಾವ ತರ ಇರ್ತಾವ, ಆಮೇಲೆ ಅಲ್ಲಿ ಯಾವ್ಯಾವ ಬೆಳೆಯನ್ನ ಬೆಳಿತಾರೆ ಜಾಸ್ತಿ, ಆಮೇಲೆ ರಿವರ್ಸ್ಗಳು, ನದಿಗಳ ಬಗ್ಗೆ ಕೇಳ್ತಾರೆ, ಯಾವ್ಯಾವ ನದಿಗಳು ಎಲ್ಲೆಲ್ಲಿ ಹುಟ್ಟತಾವ, ಎಲ್ಲೆಲ್ಲಿ ಹೋಗಿ ಸೇರ್ತಾವ, ಆಮೇಲೆ ಯಾವ್ಯಾವ ಸಿಟಿಗಳು ಅದ್ರ ಮೇಲೆ ಇದಾವ ಅಂತ ಹೇಳಿ, ಮೌಂಟೇನ್ಸ್ಗಳ ಬಗ್ಗೆ, ಟೋಟಲ್ ಮೌಂಟೇನ್ಸ್ಗಳ ಬಗ್ಗೆ ಇದು ಕೂಡ ವಿಡಿಯೋಸ್ಗಳು ಇದಾವ, ನಾನು ಆಲ್ರೆಡಿ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಬಂದರುಗಳ ಬಗ್ಗೆ, ನಮ್ಮ ಇಂಡಿಯಾದಲ್ಲಿ ಯಾವ್ಯಾವ ಬಂದರುಗಳಿದಾವ, ಪೋರ್ಟ್ಸ್ ಅಂತಂದು ಹೇಳ್ತೀವಿ, ಇನ್ಲ್ಯಾಂಡ್, ಆಮೇಲೆ ಹಾರ್ಬರ್ಸ್ ಇವೆಲ್ಲ ಬಿಟ್ರೆ ಕಲ್ಚರ್ ಅಂಡ್ ಹಿಸ್ಟ್ರಿ ಬಗ್ಗೆ, ನಿಮ್ಗೆ ಹಿಸ್ಟ್ರಿ ಬಗ್ಗೆ ಕ್ವಶನ್ಸ್ಗಳನ್ನ ಕೇಳ್ತಾರೆ. ಟೋಟಲ್ ಆಗಿ 6 ಹಿಸ್ಟ್ರಿ ವಿಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ, ಅಂದ್ರೆ ಸಪ್ರೇಟ್ ಆಗಿ ಆರ್ಮಿಗೆ ಅಂತಂದು ಹೇಳ್ಬಿಟ್ಟು ನಾನು ಮಾಡಿರೋ ವಿಡಿಯೋಸ್ಗಳು. ಆಮೇಲೆ ಕಲ್ಚರ್ ಅಂಡ್ ರಿಲಿಜನ್ ಇದು ಬಿಡ್ರಿ, ಅದೆಲ್ಲ ಕವರ್ ಆಗತ್ತೆ. ಅದರಲ್ಲಿ ಫ್ರೀಡಮ್ ಮೂವ್ಮೆಂಟ್ ಬಗ್ಗೆ ನಾನು ಆಲ್ರೆಡಿ ಬೇರೆ ಕ್ಲಾಸ್ಗಳಿಗೆ SSC GD ಅವ್ರು ಸಪ್ರೇಟ್ ಮಾಡಿದ್ದೀನಿ. ಸೊ ಅವುಗಳನ್ನು ಕೂಡ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇಂಪಾರ್ಟೆಂಟ್ ನ್ಯಾಷನಲ್ ಫ್ಯಾಕ್ಟ್ಸ್, ಆಮೇಲೆ ಇಂಡಿಯಾ ಬಗ್ಗೆ ಫ್ಯಾಕ್ಟ್ಸ್ಗಳಂತಂದು ಹೇಳಿ ಬರ್ತಾವ, ಅದೊಂದು ವಿಡಿಯೋ ನಾನು ಮಾಡಬೇಕು, ಮಾಡಿ ಹಾಕ್ತೀನಿ. ಆಮೇಲೆ heritage, arts and dance. Heritage ಅಂತಂದು ಹೇಳಿದ್ರೆ ಈಗ ಟೆಂಪಲ್ಸ್ಗಳು, ಸ್ಮಾರಕಗಳು ಅಂತಂದು ಹೇಳಿ ಬರ್ತಾವಲ್ಲ ಅದು. ಆಮೇಲೆ ಡ್ಯಾನ್ಸಸ್ಗಳದ್ದು ಕೂಡ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಕರೆಂಟ್ ಅಫೇರ್ಸ್ ಬೇಡ ಬಿಡ್ರಿ, ಕರೆಂಟ್ ಅಫೇರ್ಸ್ ಅಲ್ಲಿ 2-3 ಕ್ವಶನ್ಸ್ಗಳು ಬರ್ತಾವ, ಸುಮ್ಮನೆ ಒಂದ್ಸಾರಿ ಡಿಸ್ಕಷನ್ ಮಾಡಿದ್ರೆ ಆಗೋಯ್ತು. ಆಮೇಲೆ ಲ್ಯಾಂಗ್ವೇಜ್ಗಳು, ಯಾವ್ಯಾವ ಭಾಷೆಗಳು, ಯಾವ್ಯಾವ ರಾಜಧಾನಿಗಳು, ಕರೆನ್ಸಿಗಳು ಯಾವ್ಯಾವ ಅಂತಂದೇಳಿ ಇದ್ರ ಬಗ್ಗೆ ವಿಡಿಯೋ ಆಯ್ತಾ ನಾನು ಮಾಡ್ತೀನಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, common names, full form, abbreviations ಅಂತಂದು ಹೇಳಿದ್ರೆ ಇವಾಗ ಇಸ್ರೋ ಐತೆ, ಇಸ್ರೋದ್ ಫುಲ್ ಫಾರ್ಮ್ ಏನು, ಅದಾದ ನಂತರ ನೆಕ್ಸ್ಟ್ ಮತ್ತೆ ಬೇರೆ ಬೇರೆ ಬರ್ತಾವ ನೋಡ್ರಿ. ಇವಾಗ GSLV ಅಂತಂದ್ ಹೇಳಿ ಬರುತ್ತೆ, PSLV ಅಂತಂದ್ ಹೇಳಿ ಬರುತ್ತೆ, ಇವ್ರದ್ದು ಫುಲ್ ಫಾರ್ಮ್ ಏನು ಅಂತಂದ್ ಹೇಳಿ ಕ್ವಶನ್ಸ್ ಗಳನ್ನ ಕೇಳ್ತಾರೆ, ಅದನ್ನ ನಾವು ನೋಡ್ಕೊಬೇಕು. ಆಮೇಲೆ ನೆಕ್ಸ್ಟ್ ನ್ಯಾಷನಲ್ ಅಂದ್ರೆ ಇಂಡಿಯಾ ಬಗ್ಗೆ, ಇಂಡಿಯಾದ ಬರ್ಡ್ ಯಾವುದು, ಎನಿಮಲ್ ಯಾವುದು, ಸ್ಪೋರ್ಟ್ ಯಾವುದು, ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಕಂಪ್ಲೀಟ್ ಆಗಿ ಮಾಡಿ ಹಾಕ್ತೀನಿ. ಆಮೇಲೆ ನೆಕ್ಸ್ಟ್ ಚಾಂಪಿಯನ್ಶಿಪ್ಸ್ ಬಗ್ಗೆ ಅಂದ್ರೆ ಸ್ಪೋರ್ಟ್ಸ್ ಬಗ್ಗೆ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಆಮೇಲೆ ಹಿಸ್ಟ್ರಿ ಬಗ್ಗೆ, ಆಮೇಲೆ ಇದನ್ನ ಹೇಳ್ತೀನಿ ನಾನು. ಡಿಫೆನ್ಸ್ ಬಗ್ಗೆ ನಾನು ಆಲ್ರೆಡಿ ವಿಡಿಯೋನ ಮಾಡಿದೀನಿ, ಹಾಕ್ತೀನಿ. ಸೊ ಆಮೇಲೆ ವಾರ್ಸ್ಗಳ ಬಗ್ಗೆ, ಯುದ್ಧಗಳು ಯಾವ್ಯಾವ ನಡೆದು ಅಂತಂದೇಳಿ, ನೇಬರ್ ಕಂಟ್ರೀಸ್ಗಳ ಬಗ್ಗೆ, ಆಮೇಲೆ ಅವಾರ್ಡ್ಸ್ಗಳ ಬಗ್ಗೆ, ಆಮೇಲೆ ಬುಕ್ಸ್ಗಳ ಬಗ್ಗೆ, ಇಷ್ಟೇನು ನಿಮಗೆ GK ಅಲ್ಲಿ ಬರುತ್ತೆ. ಸೊ ಇದರಲ್ಲಿ ಟೋಟಲ್ ಆಗಿ ನಾನು 20 ವಿಡಿಯೋಸ್ಗಳನ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ನೋಡ್ರಿ, ಜನರಲ್ ಸೈನ್ಸ್ ಬಗ್ಗೆ, ಮ್ಯಾಟರ್ ಮತ್ತು ಯೂನಿವರ್ಸ್ ಬಗ್ಗೆ, ಆಮೇಲೆ ಘನ ದ್ರವ ಅನಿಲ ಅಂತಂತ ಹೇಳಿ ಬರುತ್ತಲ್ಲ ಅದ್ರ ಬಗ್ಗೆ, ಆಮೇಲೆ ಯೂನಿವರ್ಸ್ ಬಗ್ಗೆ, ಪ್ಲಾನೆಟ್ಸ್ಗಳ ಗ್ರಹಗಳ ಬಗ್ಗೆ, ಭೂಮಿಯ ಬಗ್ಗೆ, ಆಮೇಲೆ ಉಪಗ್ರಹಗಳ ಬಗ್ಗೆ, ಸೂರ್ಯನ ಬಗ್ಗೆ, ಈ ಎಲ್ಲಾ ವಿಡಿಯೋಸ್ಗಳನ್ನ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಎಲೆಕ್ಟ್ರಿಸಿಟಿ, ಆಮೇಲೆ applications, force, motion, force, gravitation, Newton's law of motion, work, energy, power, heat, states of matter, heat, temperature, metals, non metals, carbon its compounds, measurements. ಇದೇನೈತಲ್ಲ ಇವಾಗ ನಾನು ಫಿಸಿಕ್ಸ್ ವಿಡಿಯೋ ಮಾಡಿ ಹಾಕತ್ತೇನೆ ನೋಡ್ರಿ, ಫಿಸಿಕ್ಸ್ ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಇವಾಗ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಆ ವಿಡಿಯೋನ ನೀವು ನೋಡಬೇಕು. ಕಂಪ್ಲೀಟ್ ಆಗಿ ಹೇಳ್ತಾ ಇದ್ದೀನಿ. ಇವಾಗ ಫಿಸಿಕ್ಸ್ ವಿಡಿಯೋಸ್ ಮಾಡಿ ಹಾಕ್ತಿದ್ದೀನಿ, ನೆಕ್ಸ್ಟ್ ಕೆಮಿಸ್ಟ್ರಿ ಮಾಡಿ ಹಾಕ್ತೀನಿ, ಆಮೇಲೆ ನೆಕ್ಸ್ಟ್ ಬಯಾಲಜಿ ಮಾಡಿ ಹಾಕ್ತೀನಿ. ಟೋಟಲ್ ಆಗಿ ಒಂದೊಂದು ಫಿಸಿಕ್ಸ್ ಅಲ್ಲಿ 10 ವಿಡಿಯೋಸ್ ಬರ್ತಾವೆ, ಕೆಮಿಸ್ಟ್ರಿಲಿ 10 ವಿಡಿಯೋ ಬರ್ತಾವೆ, ಬಯಾಲಜಿಲಿ 10 ವಿಡಿಯೋಸ್ಗಳು ಬರ್ತಾವೆ. ಈ ವಿಡಿಯೋಸ್ಗಳನ್ನ ನೀವು ನೋಡಬೇಕು, ಅವಾಗ ನಿಮ್ಗೆ ಜನರಲ್ ಸೈನ್ಸ್ ಎಲ್ಲ ಕವರ್ ಆಗತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, Maths. ಸೊ Maths ಅಲ್ಲಿ ಮ್ಯಾಥಮೆಟಿಕಲ್ ಸಿಂಪ್ಲಿಫಿಕೇಶನ್, ಆಮೇಲೆ ಅಂದ್ರೆ ಬೋರ್ಡ್ ಮಾಸ್ ರೂಲ್ ಯೂಸ್ ಮಾಡ್ಬಿಟ್ಟು ಪ್ಲಸ್ ಇಂಟು ಮೈನಸ್ ಮಾಡೋದು, ಆಮೇಲೆ ರೇಷಿಯೋ ಅಂಡ್ ಪ್ರಪೋರ್ಷನ್ ಬಗ್ಗೆ ಎಷ್ಟೆಷ್ಟು ರೇಷಿಯೋದಲ್ಲಿ ಇದು ಆಗಿದಾವ ಅಂತಂದೇಳಿ ಇದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಆಮೇಲೆ ಅಲ್ಜಿಬ್ರಾಯಿಕ್ ಐಡೆಂಟಿಫೈಸು, ಈಗ ನೋಡ್ರಿ A plus B whole square, A minus B whole square, ಈ ತರ ಫಾರ್ಮುಲಾಸ್ಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿಯ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡೋದು. ಆಮೇಲೆ ಇಕ್ವೇಷನ್ಸ್, ಲೀನಿಯರ್ ಇಕ್ವೇಷನ್ಸ್ಗಳು x square plus 2x plus 3 ಅಂತಂದು ಹೇಳಿ ಹಿಂಗೆ ಬರ್ತಾವೆ ನೋಡ್ರಿ. ಇವುಗಳನ್ನ ಸಾಲ್ವ್ ಮಾಡಿ ಎಕ್ಸ್ ವ್ಯಾಲ್ಯೂ ಎಷ್ಟು ಕಂಡುಹಿಡಿಯೋದು ಅಂತಂದು ಹೇಳಿ. ಆಮೇಲೆ ಇದು ಸೇಮ್. ಆಮೇಲೆ ಬೇಸಿಕ್ ಟ್ರಿಗ್ನೋಮೆಟ್ರಿ, ಟ್ರಿಗ್ನೋಮೆಟ್ರಿ ಬಗ್ಗೆ ನಾನು ವಿಡಿಯೋ ಮಾಡಿಲ್ಲ ಇಲ್ಲಿವರೆಗೂ. ನಾನು ಒಂದು ಯಾವುದಾದ್ರೂ ಒಂದು ಬೇಸಿಕ್ ಟ್ರಿಗ್ನೋಮೆಟ್ರಿ ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಆಮೇಲೆ ಮೆನ್ಸುರೇಷನ್ ಅಂಡ್ ಜಾಮೆಟ್ರಿ ಅಂದ್ರೆ ಇಲ್ಲಿ ನಿಮಗೆ ಆಯತದ ಬಗ್ಗೆ ಕ್ವಶನ್ಸ್ಗಳನ್ನ ಕೇಳ್ತಾರ, ಚೌಕದ ಬಗ್ಗೆ ಕ್ವಶನ್ಸ್ಗಳು, ಟ್ರಯಾಂಗಲ್ ಬಗ್ಗೆ, ಆಮೇಲೆ ಪ್ಯಾರಲೆಲೋಗ್ರಾಮ್ ಬಗ್ಗೆ. ಸೊ ಈ ತರ ಕ್ವಶನ್ಸ್ಗಳು ಇವುಗಳನ್ನ ಮಾಡಿದೀನಿ, ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ನೋಡ್ರಿ, ಇದು ಬರುತ್ತೆ, ಇದರಲ್ಲೇ ಕವರ್ ಆಗುತ್ತೆ. ಆಮೇಲೆ ಎವರೇಜು, ಮೀಡಿಯನ್ನು, ಮೋಡ್ ಬಗ್ಗೆ ಇದು ವಿಡಿಯೋಸ್ಗಳಿದಾವ, ನಾನು ಇದನ್ನ ಹಾಕ್ತೀನಿ. ಆಮೇಲೆ interest, simple interest, compound interest, profit and loss ಬಗ್ಗೆ, ಪರ್ಸೆಂಟೇಜ್ ಬಗ್ಗೆ, ವರ್ಕು, ಟೈಮು, ಸ್ಪೀಡು, ಡಿಸ್ಟೆನ್ಸ್, ಇವನ್ನೆಲ್ಲ ಸೇರ್ಬಿಟ್ಟು ನಿಮಗೆ 20 ಕ್ವಶನ್ಸ್ಗಳು, ಸಾರಿ 15 ಕ್ವಶನ್ಸ್ಗಳು ಬರ್ತಾವೆ. ಸೊ ಅವುಗಳನ್ನೆಲ್ಲಾನು ಕವರ್ ಮಾಡೋ ಥರ ನಾನು ನಿಮಗೆ ವಿಡಿಯೋಸ್ಗಳನ್ನ ಮಾಡಿ ಹಾಕ್ತೀನಿ. ಕ್ಲಿಯರ್ ಎಲ್ರಿಗೂ? ಎಸ್. ಸೊ ನಿಮ್ಗೆ ಯಾರಿಗೆ ಇದು ಸ್ಯಾಲ್ರಿ ಬಗ್ಗೆ ನಿಮ್ಗೆ ಗೊತ್ತಾಗಬೇಕು ಅಂತಂದು ಹೇಳಿದ್ರೆ ಎಲ್ರಿಗೂ ಬೇಸಿಕ್ ಏನಪ್ಪಾ ಅಂತ, ಬೇಸಿಕ್ ಪೇ ಇದು 18,000 ಇರುತ್ತೆ, ಬೇಸಿಕ್ ಪೇ 18,000 ಇರುತ್ತೆ. ಆಮೇಲೆ ನೆಕ್ಸ್ಟ್ ಇನ್ಕ್ರಿಮೆಂಟ್ ಆಗ್ತಾ ಹೋಗುತ್ತೆ. ಕ್ಲಿಯರ್ ಎಲ್ರಿಗೂ? ಎಸ್. ಸೊ ಎಲ್ಲರೂ ಟೆಲಿಗ್ರಾಮನ್ನ ಮೊದಲು ಜಾಯ್ನ್ ಆಗಿರಿ, ಟೆಲಿಗ್ರಾಮ್ ಜಾಯ್ನ್ ಆಗಿರಿ, ಅದ್ರಲ್ಲಿ ನಾನು ನಿಮಗೆ ಎಲ್ಲ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ.